2.5 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಿದ್ವಿ. ಅವರೇನ್ ಹೇಳಿದ್ರು, ನಮ್ಮ ನಗರಸಭೆಗೆ ಈ ರಸ್ತೆಯನ್ನ ಟೆಂಡರ್ ಆಗ್ಲಿಲ್ಲ, ನಮ್ಮ ನಗರಸಭೆಗೆ ಸಂಬಂಧ ಇಲ್ಲ, PWD ಇಲಾಖೆ ಕೇಳಿ ಅಂತ ಹೇಳ್ಕೊಂಡು ಹೇಳಿದ್ರು.
ನೀರು ನಿಂತರೆ ಮುನ್ಸಿಪಾಲಿಟಿ ರಸ್ತೆ ಆ್ಯಕ್ಚುಲಿ ಅದು ನಮ್ಮದು, ನಾವು PWDದಲ್ಲ. ನಾವು ಮಾಡಿದ ಮೇಲೆ ನಮ್ದು ಒಂದು ಇಯರ್ ಮೇಂಟೆನೆನ್ಸ್ ಇರ್ತದೆ ನಮ್ಮ ಕಡೆಯಿಂದ.
ನಾವು ಇವತ್ತು ರಿಕ್ಷಾ ಚಾಲಕರು, ಮಾಲಕರು ಮತ್ತೆ ನಮ್ಮ ವಿದ್ಯಾರ್ಥಿ ಸಂಘಟನೆ ನಾವೆಲ್ಲರೂ ಕೂಡ್ಕೊಂಡು ಈ ಹಬ್ಬುವಾಡ ಅಂದ್ರೆ ಕಾರವಾರ ಕೈಗಾ ರಸ್ತೆಯಲ್ಲಿ ಏನು ಇವತ್ತು ಕೊಂಕಣ್ ರೈಲ್ವೆ ಬರ್ತದೆ, ಅಲ್ಲಿ KEB office ಬರ್ತದೆ, ಎಲ್ಲ ಸಿಕ್ಕಾಪಟ್ಟೆ ಇಲಾಖೆಗಳು ಬರ್ತದೆ, ಜನರದ್ದು ಒಳ್ಳೆ ಒಳ್ಳೆ ಮನೆ ಕೂಡ ಇದೆ.
ಕೂತ್ಕೊಳ್ಳಿ. ನೀನು
ಅಂಥದ್ರಲ್ಲಿ ಈ ರಸ್ತೆಯಲ್ಲಿ ಸುಮಾರು ಹೋರಾಟ ಕೂಡ ಮಾಡಿದ್ದೀವಿ ನಾವು. ಆದರೆ ಮೊನ್ನೆ ಮೊನ್ನೆ ನಡೆದಂತಹ ಒಂದು 20 ದಿವಸ ಹಿಂದೆ ನಾವು ನಗರಸಭೆಗೆ ಒಂದು ಮುತ್ತಿಗೆ ಹಾಕಿದಾಗ ಕಮಿಷನರ್ ಅವರು ಹೇಳಿದ್ರು, ಇದು ನಮಗೆ ಸಂಬಂಧ ಇಲ್ಲದ ವಿಷಯ ಅಂತ ಹೇಳ್ಕೊಂಡು ಹೇಳಿದರು. ಅದ ನಂತರ ನಾವು ಈ ಮಲ್ಲಿಕಾರ್ಜುನ್ ಸಾಹೇಬ್ರ ಹತ್ರ ಬಂದ್ವಿ, PWD ಇಲಾಖೆಯಲ್ಲಿ. ಅಲ್ಲಿ ಅವ್ರೇನು ಹೇಳಿದ್ರು, ಇಲ್ಲ ಖಂಡಿತವಾಗ್ಲೂ ನಾನು ಮಾಡಿಕೊಡ್ತೇನೆ ಅಂತ ಹೇಳ್ಕೊಂಡು ಭರವಸೆ ನೀಡಿದ್ರು. ತುರ್ತಕ್ಕೆ ಪ್ಯಾಚ್ ವರ್ಕ್ ಕೂಡ ಮಾಡ್ಕೊಂಡು ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿದ್ರು. ಆದರೆ ಇವಾಗ ಏನಾಗಿದೆ, ಪ್ಯಾಚ್ ವರ್ಕು ಇಲ್ಲ, ಮತ್ತೆ ಹೊಂಡ ಇದ್ದದ್ದು ಮತ್ತೆ ಒಂದು ದೊಡ್ಡ ದೊಡ್ಡ ಹೊಂಡ ಆಗಿದೆ. ಮೊನ್ನೆ ಒಂದು ಅಪಘಾತ, ಮಹಿಳೆ ಕೂಡ ತೀರ್ಕೊಂಡ್ರಲ್ಲಿ, ಅಂದರೆ ಆಕ್ಸಿಡೆಂಟಲ್ಲಿ. ಈ ರೀತಿ ಮತ್ತೆ ಆದರೆ ಮತ್ತೆ ಭಾರಿ ತೊಂದರೆ ಅಂತ ಹೇಳ್ಕೊಂಡು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮು ಅರ್ಗೇಕರ್ PWD sir ಬಳಿ ಬಂದಿದ್ದೇವೆ. ಅವ್ರು ಏನು ಹೇಳ್ತಾರೆ ಕೊಡುವ, ಯಾವಾಗ ಈ ರಸ್ತೆಯನ್ನು ನೀವು ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳ್ಕೊಂಡು ನಾವು ಎಲ್ಲ ರಿಕ್ಷಾ ಚಾಲಕರು, ಮಾಲಕರು ಎಲ್ಲ ಅವ್ರ ಹತ್ರ ಮನವಿ ಕೊಟ್ಟಾಗ ಸರ್ ಏನು ಹೇಳ್ತಾರೆ ಕೇಳುವ ಅವರ ಬಾಯಿಂದಾನೆ. ಸರ್, ಈಗ ಈ ರಸ್ತೆ ಬಗ್ಗೆ ಸಿಕ್ಕಾಪಟ್ಟೆ ಜನ, ಆ ಧೂಳು, ಜನರಿಗೆ ಒಂದು ಅಸ್ತಮ ಇದ್ದವರು ಕೂಡ ಆ ರಸ್ತೆಯಲ್ಲಿ ತಿರುಗ್ತಾ ಇಲ್ಲ, ಚಿಕ್ಕ ಮಕ್ಕಳು ಕೂಡ ಭಾರಿ ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾರೆ. ಸೈಕಲ್ ತೊಗೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಮಳೆ ಬಂದರೆ ಆ ರಸ್ತೆಯಲ್ಲಿ ಮಳೆ ಯಾವುದು, ನೀರು ಯಾವುದು, ಹೊಂಡ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ರಿಕ್ಷಾ ಚಾಲಕರ ಮಾಲಕರದ್ದು ಒಂದು ಏನೋ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಯಾಕಂದ್ರೆ ಅವರು ಲೋನ್ ತೊಗೊಂಡು ರಿಕ್ಷಾ ತೊಗೊಂಡಿದ್ದಾರೆ, ಆಟೋನ ತೊಗೊಂಡಿದ್ದಾರೆ. ಆ 3 ದಿವಸ 4 ದಿವಸಕ್ಕೆ ಆ ಆಟೋ ಗ್ಯಾರೇಜಲ್ಲಿ ಇರುವಂಥ ಪರಿಸ್ಥಿತಿ ಬಂದಿದೆ ಸರ್. ಈಗ ತಾವು ಈ ರಸ್ತೆನ ಯಾವಾಗ ನಮಗೆ ಪ್ರಾರಂಭ ಮಾಡಿಕೊಡ್ತೀರಾ ಸರ್?
ಈಗಾಗಲೇ ಮಾನ್ಯ ಶಾಸಕರು ಇದ್ರ ಬಗ್ಗೆ ಅಂದರೆ ಸುಮಾರು 2 ತಿಂಗಳ ಹಿಂದೆಯೇ SHP ಯೋಜನೆಯಲ್ಲಿ ಅದನ್ನು ತಗೊಂಡು ಅಂದರೆ ಪರಿಪೂರ್ಣವಾದ ಒಂದು ರಸ್ತೆ ಮಾಡಲಿಕ್ಕೆ ಹೇಳಿದರು. ಕಾರಣಾಂತರಗಳಿಂದ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ
ಹಾಂ ಸರ್.
ನಮಗೆ ಇಲ್ಲಿ ಟೆಂಡರ್ ಆಗಲಿಕ್ಕೆ ಇಲ್ಲಿವರೆಗೆ ಬಂತು. ಬಟ್ ಆ ಟೆಂಡರಲ್ಲಿ ಏನಾಗಿದೆ ಅಂದರೆ ಕೆಲವೊಂದು ಅದರಲ್ಲಿ ಭಾಗಗಳು ಬಿಟ್ಟು ಹೋಗಿದೆ. ಏನು ನಿಮಗೆ ಹಾಳಾಗಿದೆ ಅನ್ನೋ ಭಾಗದಲ್ಲಿ ಅರ್ಧ ಭಾಗ ಆ ಟೆಂಡರಲ್ಲಿ ಪರಿಪೂರ್ಣವಾಗಿ ಇದೆ, ಇನ್ನೊಂದು ಅರ್ಧ ಭಾಗ ಆಗಲಿಕ್ಕಿದೆ. ಅದನ್ನು ನಾನು ನಿನ್ನೆ ಗುತ್ತಿಗೆದಾರರಿಗೆ ಕರೆದು ಎಲ್ಲ ಭಾಗವನ್ನು ಅಪ್ ಟು the ನಮ್ಮದು 1.2ರಿಂದ ರೈಲ್ವೆ ಸ್ಟೇಷನ್ವರೆಗೆ ಏನು ಆಟೋಗಳು ಹೋಗ್ತಾ ಇದ್ದಾವೆ ಅಲ್ಲಿವರೆಗೆ ಪರಿಪೂರ್ಣವಾದ ಒಂದು ಅಂದರೆ ಯಾವುದೇ ತೊಂದರೆ ಇಲ್ಲದ ರಸ್ತೆಯನ್ನು ಮಾಡಲಿಕ್ಕೆ ಏನಾದರೂ ನನಗೆ ಒನ್ ಮಂತ್ ಟೈಮ್ ಬೇಕಾಗ್ತದೆ. ಯಾಕಂದರೆ ಬೆಂಗಳೂರಿಗೆ ಒಂದ್ಸಲ ಏನಾದರೂ ಎಸ್ಟಿಮೇಟನ್ನು ಚೇಂಜ್ ಮಾಡಬೇಕಾಗ್ತದೆ. ಚೇಂಜ್ ಮಾಡಿ ಅಪ್ರೂವಲ್ ತೊಗೊಂಡ್ಮೇಲೆ ನಾನು ಅದನ್ನು ರಸ್ತೆಯನ್ನು ಒಂದು ತಿಂಗಳ ನಂತರ ಕರೆಕ್ಟಾಗಿ ಪ್ರಾರಂಭ ಮಾಡ್ತೀನಿ. ಬಿಫೋರ್ that ಈಗ ನೀವು ಹೇಳಿದಾಗೆ ಟೆಂಪರವರಿ ರಿಪೇರಿಯನ್ನು ನಾನು ನಮ್ಮ ಗುತ್ತಿಗೆದಾರರಾಗಲಿ ಅಥವಾ ನಮ್ಮ ಕೈಯಿಂದ ನಮ್ಮ ಇಲಾಖೆ ಪರವಾಗಿ ಅದನ್ನು ಮಾಡ್ತೇನೆ. ಹಾಗೂ ಮಾನ್ಯ ಶಾಸಕರು ಕೂಡ ಇದ್ರ ಬಗ್ಗೆ ಈಗಾಗಲೇ ಆದೇಶ ಮಾಡಿದ್ದಾರೆ. ಈ ರಸ್ತೆ ಕಡೆಗೆ ಗಮನ ಹರಿಸಿ SHDPಯಲ್ಲಿ ಬರುವ ಅನುದಾನವನ್ನು ಈ ಕಡೆ ತಗೊಳ್ಳಿ ಅಂತ ಹೇಳಿದ ಪ್ರಕಾರ ನಾನು ನಿನ್ನೆ ಗುತ್ತಿಗೆದಾರರಲ್ಲಿ ಚರ್ಚೆ ಮಾಡಿದ್ದೇನೆ. ಏನಾದರೂ ಒನ್ ಮಂತಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮ ರಸ್ತೆ ನಿಲ್ಲೋದಿಲ್ಲ. ನಾನು ಈಗ ಇವನ್ ಗುತ್ತಿಗೆದಾರರು ನಿನ್ನೆ ಗ್ರೀನ್ ಸಿಗ್ನಲ್ ಕಾಣಿಸಿ ಹೋಗಿದ್ದಾರೆ. ಯಾಕಂದ್ರೆ ನಾನು ಮಾಡ್ತೀನಿ.
ಯಾರು ಗುತ್ತಿಗೆದಾರ ಸರ್?
ಇವರು ರಾಮಶ್ರೀ ಕನ್ಸ್ಟ್ರಕ್ಷನ್ ಅವರು ಮಾಡಲಿಕ್ಕೆ ಅಗ್ರಿ ಆಗಿದ್ದಾರೆ. Because ನಿಮ್ಮ ಆ ರಸ್ತೆ ಇವನ್ ನಾನು ಇವತ್ತು ಕೂಡ ವಿಸಿಟ್ ಮಾಡಿದ್ದೇನೆ. ಸಾಕಷ್ಟು ಪಾಟ್ಹೋಲ್ಗಳು ಬಿದ್ದಿದ್ದಾವೆ. ಪಾಟ್ಹೋಲ್ಗಳು ಬಿದ್ದಿರೋದ್ರಿಂದ ಇವನ್ ಬಾಟಮಲ್ಲಿ ರಸ್ತೆ ಸ್ಟ್ರೆಂಥನಿಂಗ್ ಇಲ್ಲ. ಆ ಸ್ಟ್ರೆಂಥನಿಂಗ್ ಎಲ್ಲ ನಾನು ಅಪ್ರೂವಲ್, ರೀ ಅಪ್ರೂವಲ್ ತೊಗೊಳ್ಬೇಕಾಗ್ತದೆ. ಒಂದು 15 ದಿನ ಮಿನಿಮಮ್ ಬೆಂಗಳೂರಿಗೆ ಓಡಾಟಕ್ಕೆ ಬೇಕಾಗ್ತದೆ. ಅದಾದಮೇಲೆ 15 ದಿನ ನನಗೆ ಅದರ ಇದಕ್ಕೆ ಇನ್ನು ಒನ್ ಮಂತಿಗೆ ನಾನು ಅದನ್ನು ಸ್ಟಾರ್ಟ್ ಮಾಡಿ ಅನದರ್ 15 ಡೇಸಲ್ಲಿ, ಅದಕ್ಕೇನು ಭಾಳ ದಿನ ಹೋಗೋದಿಲ್ಲ, 15 ಟು 20, ಅನದರ್ 2 ಮಂತ್ಸಲ್ಲಿ ಪರಿಪೂರ್ಣವಾದ ರಸ್ತೆಯನ್ನು ಮಾಡಿಕೊಡ್ತೀವಿ.
ಸರ್, ಈಗ ಪ್ಯಾಚ್ ವರ್ಕು ಈಗ ತಾತ್ಕಾಲಿಕವಾಗಿ ನೀವು ಮಾಡಿಕೊಡ್ತಾ ಇದ್ದೀರಾ. ಅದ ನಂತರ ಆ ರಸ್ತೆ ಯಾವ ರೀತಿ ಆಗುತ್ತೆ ಮುಂದೆ ಅದು?
ರಸ್ತೆಗೆ BM ಅದು ಏನಂತಾರೆ ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ ಕೆಲವು ಭಾಗ ಮಾತ್ರ.
ಹಾಂ ಸರ್.
ಎಲ್ಲಿ ಬೇಸ್ಮೆಂಟ್ ಚೆನ್ನಾಗಿಲ್ಲ ಆ ಭಾಗದಲ್ಲಿ ಜಲ್ಲಿಯನ್ನು ಅದನ್ನು ಸ್ಕ್ಯಾರಿಫೈ ಮಾಡಿ ರೀ ಜೆಲ್ಲಿಯನ್ನು ಹಾಕಿ, ಅಂದರೆ GSP filter media ಮಾಡ್ತೀವಿ. ಫಿಲ್ಟರ್ ಮೀಡಿಯಾ ಮಾಡಿದ್ಮೇಲೆ ಮೇಲೆ ಜಲ್ಲಿ ಹಾಕಿ ಆಮೇಲೆ ಎರಡು ಲೇಯರು ನಮ್ಮ ಡಾಂಬರ್ ಬರ್ತದೆ, BM ಅಂತಾರೆ, BM STPC ಅನ್ನು ಮಾಡ್ತೀವಿ.
ಹಾಂ ಸರ್.
ಆ ರಸ್ತೆ ಒಂದು 5-10 ವರ್ಷವರೆಗೆ ಆ್ಯಕ್ಚುಲಿ ನೀರು ನಿಲ್ಲದೇ ಇದ್ರೆ ಆ ಟೈಮಲ್ಲಿ ನೀವು ಕೂಡ ಆಟೋದವರು ಸ್ವಲ್ಪ ಕೇರ್ ತಗೋಬೇಕು. ರಸ್ತೆಯಲ್ಲಿ ನೀರು ನಿಂತರೆ ಮುನ್ಸಿಪಾಲ್ಟಿ ರಸ್ತೆ ಆ್ಯಕ್ಚುಲಿ ಅದು ನಮ್ಮದು, ನಾವು PWDದಲ್ಲ. ನಾವು ಮಾಡಿದ ಮೇಲೆ ನಮ್ಮದು ಒನ್ ಇಯರ್ ಮೇಂಟೆನೆನ್ಸ್ ಇರ್ತದೆ ನಮ್ಮ ಕಡೆಯಿಂದ, 1 or 2 years. ಇವನ್ ಮುನ್ಸಿಪಾಲ್ಟಿಯವರು ಆ ಟೈಮಲ್ಲಿ ಲಕ್ಷ್ಯ ವಹಿಸಬೇಕಾಗ್ತದೆ ನೀರು ನಿಲ್ದಿದ್ದಂಗೆ ಮೇಂಟೆನೆನ್ಸ್ ಅವ್ರದ್ದು. ಈ ರಸ್ತೆ ಬಿಲಾಂಗ್ಸ್ ಟು ಆ್ಯಕ್ಚುಲಿ ಮುನ್ಸಿಪಾಲ್ಟಿ ರಸ್ತೆ ಇದು.
ಹಾಂ ಸರ್.
ನಾವು ಇದನ್ನು ಒನ್ ಟೈಮ್ ಇಂಪ್ರೂವ್ಮೆಂಟಿಗೆ ತಗೊಳ್ತೀವಿ. ಈಗಾಗಲೇ ಏನು 1.2 ಕಿಲೋಮೀಟರ್ ಮಾಡಿದ್ದೀವಿ ಕಾಂಕ್ರೀಟ್ ರೋಡದು, ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಂತಾರೆ. ಅದನ್ನು ದತ್ತು ತೆಗೆದುಕೊಂಡು ಒಂದು ಒಂದು ವರ್ಷಕ್ಕೆ ಮಾತ್ರ, ಆದಮೇಲೆ ವಾಪಸ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದೇ ಪ್ರಕಾರವಾಗಿ ಈ ರಸ್ತೆಯು ಕೂಡ ನಮ್ಮ ಶಾಸಕರ ಆದೇಶದ ಮೇರೆಗೆ ಮಾಡ್ತಾ ಇದ್ವಿ. ಇನ್ನೊಂದು 1.5 ಮಂತಲ್ಲಿ ಪರಿಪೂರ್ಣ ರಸ್ತೆಯನ್ನು ಮಾಡಿಕೊಡ್ತೀವಿ.
1.5 ಅಲ್ಲೇ ಆಗುತ್ತೆ ಸರ್?
ಆಗುತ್ತೆ.
ಈಗ ಮಲ್ಲಿಕಾರ್ಜುನ್ ಸರ್ ಅವರು ಹೇಳಿದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್, 27ರ ನಂತರ ನಾವು ಸ್ಟಾರ್ಟ್ ಮಾಡ್ತೇವೆ ರಸ್ತೆಯನ್ನ. ಖುಷಿಯಾಗಿದ್ರು ಜನ ಆ ರಸ್ತೆಯಲ್ಲಿ ಯಾರು
ಇಲ್ಲ, ಅದೇ ಟೆಕ್ನಿಕಲ್ ಪ್ರಾಬ್ಲಮ್, ಅದೇ ನಾನು ಹೇಳಿದೆ. ಈ ಟೆಕ್ನಿಕಲ್ ಪ್ರಾಬ್ಲಮ್ ಏನಾಗಿತ್ತು ಅಂದ್ರೆ ರಸ್ತೆಗೆ 20 ಕೋಟಿ ಏನೋ ಬಂದಿದೆ. 20 ಕೋಟಿ ಅನುದಾನ ಅಪ್ ಟು ಕೆರವಡಿಗೆ ಬಂದಿದೆ. ಇದ್ರ ಬಂದಾಗ ಇದರಲ್ಲಿ ತುಂಡು ತುಂಡು ಭಾಗ ನಾವು ಮಾಡಿದ್ದು ಒನ್ ಇಯರ್ ಬ್ಯಾಕ್ ಎಸ್ಟಿಮೇಟ್ ಅದು.
ಹಾಂ ಸರ್.
ಆವಾಗ ಚೇನೇಜ್ಗಳಲ್ಲಿ ಬದಲಾವಣೆ ಆಗೋದ್ರಿಂದ ಈಗ ನಾನು ಅದನ್ನು ರೀಸೆಟ್ ಮಾಡ್ತಾ ಇದ್ದೀನಿ.
ಹಾಂ ಸರ್.
ರೀಸೆಟ್ ಮಾಡೋ ಪ್ರಕಾರ ನಿಮ್ದು ಇಲ್ಲಿಂದ ರೈಲ್ವೆ ಸ್ಟೇಷನ್ವರೆಗಂತೂ ಯಾವುದೇ ತುಂಡು ರಸ್ತೆನ ಮಾಡೋದಿಲ್ಲ, ಪೂರ್ತಿ ರಸ್ತೆನೇ ಮಾಡ್ತೀವಿ.
ಹಾಂ ಸರ್. ಈಗ ಎಲ್ಲಿವರೆಗೆ ಆಗುತ್ತೆ ಅದು? ನಮ್ಮ ಹಬ್ಬುವಾಡದಿಂದ ಅಪ್ ಟು ಸರ್ ಈ ರಸ್ತೆ ಈಗ ಕಾಮಗಾರಿ?
ಈ ರಸ್ತೆ ಅದು ಅಪ್ ಟು ಕೆರವಡಿವರೆಗೆ ಇದೆ, ಮಿಡಲೂರಿಂದ ಕೆರವಡಿ ಎಂಡ್ವರೆಗೆ.
ಸರ್, ಈಗ ನಗರಸಭೆದವರು ಡೈರೆಕ್ಟಾಗಿ ಹೇಳಿದ್ರು ನಮಗೆ, ತಮಗೆ ಸಂಬಂಧ ಇಲ್ಲ ಅಂತ. ಈ ರೀತಿ ಒಂದು ಡೈರೆಕ್ಟಾಗಿ ಒಂದು ಹೋರಾಟ ಮಾಡಿದಾಗ ಹೇಳ್ತಾರೆ.
ಇಲ್ಲ,
ಅದನ್ನು ನೀವು ಒಂದು ಪಾಪ ಒಬ್ಬ ಆಫೀಸರ್ ಆಗಿ, ಒಬ್ಬ AWA engineer ಆಗಿ ತಾವು ಹೇಳಿದ್ರಿ ನಗರಸಭೆಗೂ ಸಂಬಂಧ ಇದೆ ಅಂತ ಹೇಳ್ಕೊಂಡು.
ನಗರಸಭೆ ರಸ್ತೆ ಅದು.
ಹಾಂ ಹಾಂ
ಏನು ನಾವು 1.2 ಕಿಲೋಮೀಟರ್ ರಸ್ತೆ ಮಾಡಿದ್ವಿ, ಆ ರಸ್ತೆ ಅದು ಕೂಡ ನಮ್ಮ ರಸ್ತೆ ಅಲ್ಲ.
ಹ್ಞೂ
ಅವರ ಹತ್ರ ನಾವು ಅದನ್ನು ಒನ್ ಟೈಮ್ ಇಂಪ್ರೂವ್ಮೆಂಟ್, ಒಂದು ಸಾರಿ ಅದನ್ನು ಅಭಿವೃದ್ಧಿ ಮಾಡಿ ಅದನ್ನು ರೀ ಹ್ಯಾಂಡ್ ಓವರ್ ಮಾಡೋದಿರ್ತದೆ.
ಹ್ಞೂ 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 ಹ್ಞೂ
ಆ ರೀತಿಯಾಗಿ ಅದು ಕಾರಣಾಂತರಗಳಿಂದ ಅದು ಸ್ವಲ್ಪ ಅಲ್ಲಿ ಏನೇನೋ ಪ್ರಾಬ್ಲಮ್ ಆಗಿ ಇಲ್ಲಿವರೆಗೆ ಹ್ಯಾಂಡ್ ಓವರ್ ಆಗಲಿಕ್ಕೆ ಲೇಟ್ ಆಗಿತ್ತು. ಈಗ ಎಲ್ಲ ಪ್ರಕ್ರಿಯೆ ಮುಗ್ದಿದೆ. ಆ 1.2 ಕಿಲೋಮೀಟರ್ ಈಗಿನ ರಸ್ತೆ ಮ್ಯಾಪ್ ಈ ಥರ ಇದೆ.
ಸರ್, ಮ್ಯಾಪು ಕೂಡ ರೆಡಿ ಆಗಿದೆ ಈಗ. ಹ್ಞೂ ಹ್ಞೂ ಹಾಂ ಸರ್,
ಯಾಕಂದ್ರೆ ಇಲ್ಲಿಂದ ಪ್ರಾರಂಭ ಆಗಿ ಇಲ್ಲಿ ಈ ಎಂಡ್ವರೆಗೆ ಮುಗೀತದೆ.
ಕಾಂಕ್ರೀಟ್ ರೋಡ್ ಎಂಡಿಂದ.
ಆ ಕಾಂಕ್ರೀಟ್ ರೋಡ್ ಎಲ್ಲಿ ಎಂಡ್ ಆಗಿದೆ ಅಲ್ಲಿಂದ ಪ್ರಾರಂಭ ಆಗ್ತದೆ.
ಹಾಂ ಹಾಂ ಇಸ್ಕಾನ್ ಟೆಂಪಲ್ ಮುಂದಿಂದ ಅಲ್ಲಿ ಅವರು
ಹಾಂ, ಅಲ್ಲಿ ಕಂಬ ಕೂಡ ತೆಗಿತೀವಿ, ಎಲೆಕ್ಟ್ರಿಕ್ ಪೋಲ್ ಎಲ್ಲ ಇದ್ದಾವೆ, ಅವು ಕೂಡ ಶಿಫ್ಟ್ ಆಗ್ತವೆ.
ಅವು ಶಿಫ್ಟ್ ಆಗ್ತದೆ ಅಂದರೆ ಚೆನ್ನಾಗಿ ಆಗ್ಬೋದು ರಸ್ತೆ.
ಅವು ಶಿಫ್ಟ್ ಆಗ್ತದೆ. ಹೌದು, ಚೆನ್ನಾಗಿ ಆಗ್ತದೆ. ಇವನ್ನ ಇದನ್ನು ಜಿಲ್ಲಾಧಿಕಾರಿಗಳ ಮೀಟಿಂಗಲ್ಲೂ ಕೂಡ ನಾವು ಹೇಳಿದ್ವಿ, ಅವು ಕೈಗಾ ಗಾಡಿಗಳು ಹೋಗ್ತವೆ.
ಹಾಂ ಹಾಂ ಹೌದು ಹೌದು ಸರ್.
ಸೊ ಅವರು ಮೇಡಮ್ DC madam instruction ಕೊಟ್ಟಿದ್ದಾರೆ ಕೈಗಾದವರಿಗೆ, ಅದು ನೀವು ಆ ಪೋಲನ್ನು ಶಿಫ್ಟ್ ಮಾಡುವಾಗ ಹೈಟ್ ಕೂಡ ಮಾಡಿ ಅಂತ.
ಹ್ಞೂ ಹಾಂ ಹಾಂ
ಎಲೆಕ್ಟ್ರಿಕಲ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಒಪ್ಪಿದ್ದಾರೆ. ಅದಕ್ಕೆ ಬೇರೆ ಟೆಂಡರ್ ಆಗಿದೆ, ಅವ್ರು ಮಾಡ್ತಾರೆ.
ಹಾಂ ಸರ್. ಹಾಂ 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 ಸರ್.
ನಮ್ಮಲ್ಲಿ ಶಿಫ್ಟ್ ಆಗ್ತದೆ, ನಮ್ಮ ಟೆಂಡರಲ್ಲಿ ಶಿಫ್ಟ್ ಮಾಡ್ತಾರೆ.
ಸರ್, ಈಗ ಈ ಕೈಗ ದೊಡ್ಡ ಪ್ರಾಜೆಕ್ಟ್ ನಮ್ಮದು ಈಗ 6ನೇ ಇದು ಬರ್ತಾ ಇದೆ. ಆದರೆ ಅವರಿಂದ ಯಾವುದೇ ನಮ್ಗೆ ಈ ಫಂಡ್ ಕೂಡ ನಿಮ್ಮ ಇದಕ್ಕೆ PWDಗೆ ಬರಲ್ಲ ಸರ್?
ಅದರ ಸಲುವಾಗಿ ಈಗಾಗಲೇ ಮಾನ್ಯ ಶಾಸಕರು ಕೂಡ ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ
ಇವನ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಲೆಟರ್ ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಭಾರಿ ವಾಹನಗಳನ್ನು ನಾವು ಈಗಾಗಲೇ ನಮ್ಮ ಇಲಾಖೆಯಿಂದ ತಡೆ ಹಿಡಿದಿದ್ದೀವಿ, ಹಾಗಾಗಿ ವೆಹಿಕಲ್ಗಳು ಹೋಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಈಗ ಅವರು ಕೂಡ ಅಗ್ರಿ ಆಗಿದ್ದಾರೆ, ಎಷ್ಟರ ಮಟ್ಟಿಗೆ ಮಾಡಿ ಕೊಡ್ತಾರೆ ಗೊತ್ತಿಲ್ಲ.
ಇಷ್ಟು ದೊಡ್ಡ ಪ್ರಾಜೆಕ್ಟ್ ತೊಗೊಂಡು ಹಾಕಿದ್ದಾರೆ,
ಅಲ್ಲ, ಅದ್ರ ಬಗ್ಗೆ ನಾನು
ಇಲ್ಲ ಇಲ್ಲ, ನಮ್ದು ಹೆವಿ,
ಇಷ್ಟು ಒಳ್ಳೆ ಒಳ್ಳೆ ಕಾಂಟ್ರಾಕ್ಟರ್ ಇದ್ದಾರೆ ಅಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಇದ್ದಾರೆ. ಅವರೇ ಮನ್ಸು ಮಾಡಿದ್ರೆ ಮಾಡ್ಬೋದು ಈ ರಸ್ತೆಯನ್ನು. ಅವ್ರು ದೊಡ್ಡ ದೊಡ್ಡ ವೆಹಿಕಲ್ ಕೂಡ ಹೋಗುತ್ತೆ, ರಾತ್ರಿ ಹೋಗುತ್ತೆ ಅವ್ರದ್ದು.
ಅವ್ರದ್ದು ಹೆವಿ ಗಾಡಿ ಹೋಗಿ ನಮ್ಮ ರೋಡ್ ಹಾಳಾಗ್ತಾವ.
ಅವ್ರ ಹೆವಿ ಗಾಡಿಯಿಂದನೇ ನಮ್ಮ ರಸ್ತೆ ಹಾಳಾಗ್ತಾ ಇದೆ ಸರ್ ಇವತ್ತು.
ಇಲ್ಲ ಇಲ್ಲ, ಅದನ್ನು ನಾನೀಗ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಗಾಡಿಗಳನ್ನು ಸ್ಟಾಪ್ ಮಾಡಿಸಿದ್ದೀನಿ.
ಹ್ಞೂ ಹಾಂ
ಒಂದೊಂದು ಗಾಡಿ ರಾತ್ರಿ ವೇಳೆ ಹೋಗ್ತವೆ, ಅವು ಕೂಡ ಸಿಕ್ಕಾಕೊಂಡು ಬೀಳ್ತವೆ.
ಹಾಂ
ಅವ್ರಿಗೆ ಇವನ್ ಇವ್ರಿಗೆ ಕೂಡ ಪತ್ರ ಬರೆದಿದ್ರು, ಕೈಗಾ ಇಲಾಖೆಗೆ ಪತ್ರ ಬರೆದು ಅನುಸ್ಥಾವದವರಿಗೆ ಪತ್ರ ಬರೆದ ನಂತರ ಅವ್ರ ಗಾಡಿ ಎಲ್ಲ ನಿಂತಿದೆ, ಆ್ಯಕ್ಚುಲಿ ಬಿಡ್ತಾ ಇಲ್ಲ.
ಹ್ಞೂ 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 ಇದಿಷ್ಟು ನಮ್ಮ ರಾಮು ಅರ್ಗೇಕರ್ ಸರ್ ಅವರ ಮಾತು. ಯಾಕಂದರೆ ಒಂದು ತಿಂಗಳ ನಂತರ ಈಗ ರಸ್ತೆ ಭಾರಿ ಒಳ್ಳೆಯದಾಗತ್ತೆ, 5 ವರ್ಷ ತನಕ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅದು ಕೂಡ ರಾಮಶ್ರೀ ಕನ್ಸ್ಟ್ರಕ್ಷನ್ ಅವರು ಸಿಕ್ಕಿದೆ. ಜಿ ಕೆ ರಾಮ್ ಅವರು ಒಳ್ಳೆ ರಸ್ತೆನ ಮಾಡಿದ್ದಾರೆ ಕಾರವಾರದಲ್ಲಿ. ಅವ್ರದ್ದೇ ಒಂದು ಒಳ್ಳೆ ರಸ್ತೆ ಕಾರವಾರ. ಈಗ ರಿಕ್ವೆಸ್ಟಿಂದ ಪ್ಯಾಚ್ ವರ್ಕ್ ಕೂಡ ಮಾಡ್ಕೊಡ್ತಾರೆ ಅಂತ ಹೇಳಿದ್ದಾರೆ ರಾಮು ಸರ್ ಅವರು.
It is
ಅದು ರಸ್ತೆ ಆಗಲಿ ಅಂತ ಹೇಳ್ಕೊಂಡು ಇಡೀ ರಿಕ್ಷಾ ಚಾಲಕರ, ಮಾಲಕರು, ವಿದ್ಯಾರ್ಥಿ ಒಕ್ಕೂಟ ಹಾಗೂ ಸಾರ್ವಜನಿಕರಿಂದ ಅವರಿಗೆ ತುಂಬ ಹೃದಯ ಅಭಿನಂದನೆಯನ್ನು ನಾವು ಸಲ್ಲಿಸ್ತೇವೆ. Thank you.